ಬರೀ 17,000 ರೂಪಾಯಿಗೆ 17 ಮಾಡಲ್ ಹೀರೋ ಡ್ಯುಯೆಟ್ ಕೊಡ್ತಾ ಇದ್ದೇನೆ. ಬರೀ 11,000 ರೂಪಾಯಿಗೆ 12 ಮಾಡಲ್ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 16 ಮಾಡಲ್ ಡ್ಯುಯೆಟ್ ಅನ್ನು ವೈಟ್ ಕಲರ್ ಅನ್ನು ನಿಮಗೆ ಬರೀ ನಾನು ನಿಮಗೆ 16,500 ರೂಪಾಯಿ ಕೊಡ್ತಾ ಇದ್ದೇನೆ. ಎನ್ಟಾರ್ಕ್ ಬೆಲೆ ನಿಮಗೆ ಗೊತ್ತು, 1,40,000 ರೂಪಾಯಿ ಇವಾಗ ಹೊಸ ಗಾಡಿಗೆ ಆಗ್ತಾ ಇದೆ. 1,40,000 ರೂಪಾಯಿ ಹೊಸ ಗಾಡಿಗೆ ಆಗ್ತಾ ಇದ್ರೆ ಅಂದಾಜು 18 ಮಾಡಲ್ ಗಾಡಿಗೆ 65,000 ರೂಪಾಯಿ ಮಾರ್ಕೆಟ್ ಬೆಲೆ ಇದೆ. ಆದ್ರೆ ನಾನು ನಿಮಗೆ ಇವಾಗ ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. ಇವತ್ತು ನಾನು ನಿಮಗೆ ಕೆಲವೊಂದು ಗಾಡಿಗಳನ್ನು ಅದ್ಭುತ ರೇಟ್ ಮಾಡಿ, ಸ್ಪೆಷಲ್ ರೇಟ್ ಮಾಡಿ, ನೀವು ನಿಜವಾಗ್ಲೂ ಕೂಡ ಆಶ್ಚರ್ಯ ಪಡ್ತೀರಾ ಅಂತ ರೇಟಲ್ಲಿ ಕೊಡ್ತಾ ಇದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲವೂ ಕೂಡ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಕೆಲವು ದಿನಗಳ ನಂತರ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ಕೆಲವೊಂದು ಗಾಡಿಗಳನ್ನು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೇನೆ. ನಾನಂತೂ ತುಂಬಾನೇ ಆರಾಮಾಗಿದ್ದೇನೆ. ಹಾಗೆ ಇವತ್ತು ನಾನು ನಿಮಗೆ ಬರೀ 11,000 ರೂಪಾಯಿ 12 ಮಾಡಲ್ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ 17 ಮಾಡಲ್ ಹೀರೋ ಡ್ಯುಯೆಟ್ ಅನ್ನು ಬರೀ 17,000 ರೂಪಾಯಿ ಕೊಡ್ತಾ ಇದ್ದೇನೆ. ಈಗ ನೋಡಿ ಫ್ರೆಂಡ್ಸ್, ಹಾಗೆ ಬರೀ 17,000 ರೂಪಾಯಿಗೆ 17 ಮಾಡಲ್ ಹೀರೋ ಡ್ಯುಯೆಟ್ ಕೊಡ್ತಾ ಇದ್ದೇನೆ, 17 ಮಾಡಲ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 16 ಮಾಡಲ್ ಡ್ಯುಯೆಟ್ ಅನ್ನು ವೈಟ್ ಕಲರ್ ಅನ್ನು ನಿಮಗೆ ಬರೀ ನಾನು ನಿಮಗೆ 16,500 ರೂಪಾಯಿ ಕೊಡ್ತಾ ಇದ್ದೇನೆ. ಇವತ್ತು ನಾನು ನಿಮಗೆ ಕೆಲವೊಂದು ಗಾಡಿಗಳ ಅದ್ಭುತ ರೇಟ್ ಮಾಡಿ, ಸ್ಪೆಷಲ್ ರೇಟ್ ಮಾಡಿ, ನೀವು ನಿಜವಾಗ್ಲೂ ಕೂಡ ಆಶ್ಚರ್ಯ ಪಡ್ತೀರಾ ಅಂತ ರೇಟಲ್ಲಿ ಕೊಡ್ತಾ ಇದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲವೂ ಕೂಡ ನಿಮಗೆ ಗೊತ್ತಾಗುತ್ತೆ. ಹಾಗೆ ನೋಡಿ ಫ್ರೆಂಡ್ಸ್, 2012 ಮಾಡಲ್ ಬಜಾಜ್ ಡಿಸ್ಕವರ್ನ ನಿಮಗೆ ಬರೀ 11,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದರಲ್ಲಿರುವ ಸಮಸ್ಯೆಯನ್ನು ಕೂಡ ನಾನು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳಲಿಕ್ಕಿದ್ದೇನೆ. ಹಾಗಾಗಿ 11,000 ರೂಪಾಯಿ ಕೊಡುವ 12 ಮಾಡಲ್ ಡಿಸ್ಕವರ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, 12 ಮಾಡಲ್ 11,000 ರೂಪಾಯಿ ಕೊಡುವ ಬಜಾಜ್ ಡಿಸ್ಕವರ್ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಇದರಲ್ಲಿ ನಿಮಗೆ ಇರೋ ಸಮಸ್ಯೆಯನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ನಿಮಗೆ ಆಗುದಾದ್ರೆ ಮಾತ್ರ ಪರ್ಚೇಸ್ ಮಾಡ್ಬೋದು, ಇಲ್ಲಾಂದ್ರೆ ಬಿಟ್ಬಿಡ್ಬೋದು. ನೀವು ಪರ್ಚೇಸ್ ಮಾಡಿ ಅಂತ ನಾನು ಯಾರಲ್ಲೂ ಕೂಡ ಒತ್ತಾಯ ಮಾಡಲ್ಲ. ಯಾಕಂದ್ರೆ ದಿನದಿಂದ ದಿನಕ್ಕೆ ಅದೆಷ್ಟೋ ಕಸ್ಟಮರ್ಗಳು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಲಿಕ್ಕೆ ಡಿಮ್ಯಾಂಡ್ ಮಾಡ್ತಿರುವಾಗ ಎಲ್ಲವನ್ನು ಕೂಡ ನಾನು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳಲಿಕ್ಕಿದ್ದೇನೆ. ಹಾಗೆ ನಿಮಗೆ ಡಿಸ್ಕವರಿ ನೋಡಿ, ಇದು ನಿಮಗೆ 2012 model vehicle, owner single second ಇರಬೇಕು. ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ, ಸ್ಕ್ರಾಚಸ್ ಏನಿಲ್ಲ. ನಿಮಗೆ ಇದು ಡಿಸ್ಕ್ ಬ್ರೇಕ್ ಇದೆ, ಫ್ರಂಟ್ ಟೈರ್ ಸ್ವಲ್ಪ ಫ್ಲಾಟ್ ಇದೆ. ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ನಿಮಗೆ ಇದು ಸೆಲ್ಫ್ ಕೂಡ ವರ್ಕ್ ಆಗಬೇಕು. ಸ್ವಲ್ಪ ಅದು ಬೇಕಾದ್ರೆ ಬ್ಯಾಟ್ರಿ ಇರ್ಬೋದು, ದೊಡ್ಡ ಏನು ಸಮಸ್ಯೆ ಇರಲ್ಲ. ಮತ್ತು ನಿಮಗೆ ಹಿಂದ್ಗಡೆ ಟೈರ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. ಲೈಟ್ ಹೌದಾ ಅಲ್ವಾ ಅಂತ ಲೈಟ್ ಬೋರ್ ವೀಕ್ ಇದೆ. ರನ್ನಿಂಗ್ ಕಂಡೀಷನ್ ವೆಹಿಕಲ್. ನಿಮಗೆ ಬೆಂಗಳೂರು, ಬಿಜಾಪುರ ಎಲ್ಲಿಂದ ನೀವು ಬರ್ತೀರಾ, ನಿಮ್ಮೂರಿಗೆ ಆರಾಮ್ಸೆ ಓಡಿಸ್ಕೊಂಡು ತಗೋ ಹೋಗ್ಬೋದು. ಲೈಟ್ ಏನು ಬೋರ್ ವೀಕ್ ಏನಿದೆ, ಎಷ್ಟೊಂದು 2-3 ಸಾವಿರ ರೂಪಾಯಿ ಖರ್ಚಾಗಿದ್ರೆ ಮುಗೀತು. ಅದೇನು ಇವಾಗ ಮಾಡಬೇಕಂತ ನಿಮಗೆ ಮುಂದಕ್ಕೆ ಮಾಡ್ಕೋಬೋದು. ನಾನು ನಿಮಗೆ ಬರೀ 11,000 ರೂಪಾಯಿ ಕೊಡ್ತಾ ಇದ್ದೇನೆ, ಬೇಡ, 10,999 ರೂಪಾಯಿ ಕೊಡ್ತಾ ಇದ್ದೇನೆ. ಇನ್ನೂ ನಾನು ನಿಮಗೆ ಆಫರಲ್ಲಿ ಇನ್ನೂ ನಾನು ನಿಮಗೆ ಒಂದು ರೂಪಾಯಿ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೇನೆ. ಬರೀ 10,999 ರೂಪಾಯಿಗೆ 12 ಮಾಡೆಲ್ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದಾನೆ. 25,000 ಮಾರ್ಕೆಟ್ ಇದೆ ಏನ್ರಿ. ಬೇರೆ ಕೆಲವೊಂದು ಜಿಲ್ಲೆಗಳಲ್ಲಿ ನಿಮಗೆ ಎಂಕ್ವೈರಿ ಮಾಡಿದ್ರೆ ಗೊತ್ತಾಗ್ಬೋದು, 25,000 ಮಾರ್ಕೆಟ್ ಇದೆ ಅಂದ್ರಿ. ನಾನು ನಿಮಗೆ ಬರೀ 10,999 ರೂಪಾಯಿ, ಒಂದು ಸೈಕಲ್ ರೇಟಲ್ಲಿ ಒಂದು bike ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 13 ಮಾಡೆಲ್ ಪಲ್ಸರ್ ನೋಡ್ಬೋದು. 2013 ಮಾಡೆಲ್ ಬಜಾಜ್ ಪಲ್ಸರ್. ಇದರಲ್ಲಿ ಕೂಡ HSRP number plate ಆಗಿದೆ, ಇದರಲ್ಲಿ ಕೂಡ HSRP number plate ಆಗಿದೆ. 2013 ಮಾಡೆಲ್ ಸೆಕೆಂಡ್ ಓನರ್ ಬಜಾಜ್ ಪಲ್ಸರ್. ಈ ವೆಹಿಕಲ್ ಅನ್ನು ನಿಮಗೆ ನೋಡಬಹುದು. ಹಾಗೆ ಕ್ಯಾಮರಾಮನ್ ಅವರ ಬಜಾಜ್ ಪಲ್ಸರ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ. ನಿಮಗೆ ಬಜಾಜ್ ಪಲ್ಸರ್ ಇಲ್ಲಿ ಬಾಡ್ ಲೈನ್ ತುಂಬಾ ಚೆನ್ನಾಗಿದೆ, ಸೆಲ್ಫ್ ವರ್ಕಿಂಗ್ ಇದೆ. ನಿಮಗೆ ಫ್ರಂಟ್ ಟೈರ್ ಕೂಡ ತುಂಬಾನೇ ಚೆನ್ನಾಗಿದೆ, ಬಾಡ್ ಲೈನ್ ಕೂಡ ತುಂಬಾನೇ ಚೆನ್ನಾಗಿದೆ, ಹಿಂದ್ಗಡೆ ಟೈರ್ ಕೂಡ ತುಂಬಾನೇ ಚೆನ್ನಾಗಿದೆ. ಮೋಸ್ಟ್ಲಿ ಇದು ಇನ್ಸೂರೆನ್ಸ್ ಏನೋ ಲ್ಯಾಪ್ಸ್ ಇರಬೇಕಿಲ್ಲ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ, ಪೊಗೆ ಚೆಕಪ್, ಎಮಿಷನ್ ಟೆಸ್ಟ್ ಕೂಡ ರನ್ನಿಂಗ್ ಇದೆ, ಸೆಲ್ಫ್ ಕೂಡ ವರ್ಕಿಂಗ್ ಇದೆ, ಬಾಡ್ ಲೈನ್ ಕೂಡ ತುಂಬಾನೇ ಚೆನ್ನಾಗಿದೆ, HSRP number plate ಸಮೇತ ಆಗಿದೆ, ನಂಬರ್ ಪ್ಲೇಟ್ ಸಮೇತ ಆಗಿದೆ. ಮತ್ತೆ ಏನಿದೆ? ಏನಿಲ್ಲ. ಸ್ವಲ್ಪ ಏನೋ ಕಾರ್ಬೇಟರ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಕ್ಲೀನಿಂಗ್ ಎಲ್ಲ ಮಾಡಿ, ಇವೆಲ್ಲ 100-200 ರೂಪಾಯಿ ಇವೆಲ್ಲ ಹೇಳಲಿಕ್ಕಿಲ್ಲ. ಆದ್ರೂ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಯಾಕೆಂದ್ರೆ ಪಾಪ ನೀವು 700-800 ಕಿಲೋಮೀಟರ್ ದೂರದಿಂದ ವಿಸಿಟ್ ಮಾಡುವಾಗ ಎಲ್ಲ ಕೂಡ ನಿಮಗೆ ಗೊತ್ತಾಗಬೇಕಲ್ಲ. ಪರ್ಚೇಸ್ ಮಾಡೋದು ಬಿಟ್ಟು ಅದು ಬೇರೆ ವಿಷಯ, ಬಟ್ ಇರೋ ಸಮಸ್ಯೆ ನಿಮಗೆ ಗೊತ್ತಾಗಬೇಕಲ್ಲ. ಈ ಡಿಸ್ಕವರಿಲಿರೋ ಸಮಸ್ಯೆ ನಾನು ನಿಮಗೆ ಹೇಳಿದ್ದೇನೆ. ಇದರಲ್ಲಿ ಕೂಡ ನಿಮಗೆ ಅದು ಕಾರ್ಬೇಟರ್ ಕ್ಲೀನ್ ಮಾಡಿದರೆ ಮುಗೀತು. ಎಷ್ಟಿದೆ ಒಂದು ನಿಮಗೆ ಒಂದು 18,579 ಕೊಡಿ ಸಾಕು ತಗೋಗಿ, ಒಂದು 18,579 ಕೊಡಿ ಸಾಕು ತಗೋಗಿ. ಇದು 13 ಮಾಡಲ್ ವೆಹಿಕಲ್ ಅಲ್ವಾ, 33,000 ರೂಪಾಯಿ ಎಲ್ಲ ಮಾರ್ಕೆಟ್ ರೇಟ್ ಇದೆ. ನಾನು ನಿಮಗೆ 18,579 ಅಂದರೆ ಅದೊಂದು ಡಿಫ್ರೆಂಟ್ ರೇಟ್. ಹಾಗೆ ನಿಮಗೆ ಇಲ್ಲಿ 17 ಮಾಡೆಲ್ 17,000 ರೂಪಾಯಿಗೆ ಹೀರೋ ಡ್ಯುವೆಟ್ ಅನ್ನು ನಿಮಗೆ ನೋಡ್ಬೋದು. ಇಷ್ಟೊಂದು ಚೆನ್ನಾಗಿರುವ ಹೀರೋ ಡ್ಯುವೆಟ್ 5,000 ರೂಪಾಯಿ ಎಷ್ಟು ಫಿಟ್ಟಿಂಗ್ ಸಮೇತ ಇದೆ, ಸೆಲ್ಫ್ ವರ್ಕಿಂಗ್, ಒಂದು ಓಡಾಡಲಿಕ್ಕೆ ಇಷ್ಟೊಂದು ಚೆನ್ನಾಗಿರುವ ಗಾಡಿ ನಿಮಗೆ 30,000 ಬೆಲೆ ಬಾಳುವ ಗಾಡಿಯನ್ನು ನಾನು ನಿಮಗೆ 17,000 ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ಇದಂತೂ ಸ್ಪಾಟ್ ಹೋಗುವಂಥ ಗಾಡಿಗಳು. ನೀವೆಲ್ಲ ಚರ್ಚೆ, ನೀವೆಲ್ಲ ವಿಡಿಯೋ ನೋಡಿಬಿಟ್ಟು ಇವತ್ತು ನಾಳೆ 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 ಅಂತ ಯೋಚನೆ ಮಾಡಿದರೆ ಆಗೋಗೋ ವಿಷಯ ಅಲ್ಲ. ಇದೆಲ್ಲ ಇವಾಗಲೇ ಹೋಗೋ ಗಾಡಿ, ಈಗಲೇ ಹೋಗೋ ಗಾಡಿ, ಇವಾಗಲೇ ಅಡ್ವಾನ್ಸ್ ಮಾಡಿ ಕೆಲವರು ಲಾಕ್ ಮಾಡಿ ಇಡುವಂಥ ಒಂದು ಗಾಡಿ ಅಂತ ಹೇಳ್ತಾ ಇದ್ದೇನೆ. ನಿಮ್ಗೆ ಅರ್ಥ ಮಾಡ್ಲಿಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಈ ವೆಹಿಕಲ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಹೀರೋ ಡ್ಯುವೆಟ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿ ಆಗುವ ರೀತಿಯಲ್ಲಿ ತೋರಿಸಬೇಕು. ಇದರಲ್ಲಿ ಕೂಡ ನಿಮಗೆ HSRP number plate ಸಮೇತ ಆಗಿದೆ. ನಿಜವಾಗ್ಲೂ ಕೂಡ 17,000 ರೂಪಾಯಿ ಇದು ನಿಜವಾಗ್ಲೂ ಕೂಡ ಇದೊಂದು 25,000 ರೂಪಾಯಿಗೆಲ್ಲ ನಾವು ಸೇಲ್ ಮಾಡಬೇಕು ಆ್ಯಕ್ಚುಲಿ. ಪರವಾಗಿಲ್ಲ, ಮಳೆಗಾಲ ಅಲ್ವಾ, ನೀವು ತಗೋಗಿ ಹೆಚ್ಚು ಕಮ್ಮಿ ಮಾಡಿ ಕೊಡೋದು, ಸಣ್ಣ ಪುಟ್ಟ ಲಾಭ ಇಟ್ಕೊಂಡು ಕೊಡೋದು, ಇವೆಲ್ಲ ಹೋಲ್ಸೇಲ್ ರೇಟ್ ಥರ ನಾವು ಕೊಡೋದಲ್ಲ, ಇವೆಲ್ಲ ನಿಮಗೆ ಗೊತ್ತಿದೆ. ನಿಮ್ಗೆ 5,000 ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ, self condition, HSRP number plate ಆಗಿದೆ, 17 ಮಾಡಲ್ ವೆಹಿಕಲನ್ನು 17,000 ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ನಿಜವಾಗಲೂ ಕೂಡ ಇಷ್ಟೊಂದು ಕಮ್ಮಿ ಬೆಲೆಗೆ ನಾನು ಕೊಡುವಾಗ ನೀವು ಆಶ್ಚರ್ಯ ಪಡಲೇಬೇಕು. ಏನು ಸುಮ್ಮನೆನಾ MM Sharafuddin YouTube channel ಅಂದರೆ karnataka ದ 31 ಜಿಲ್ಲೆಯಿಂದ ಕೂಡ ಅದೆಷ್ಟೋ ಜನಗಳು ನಮ್ಮ ವಿಡಿಯೋ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಹಾಗಿರುವಾಗ ನೀವೆಲ್ಲ ನಾಳೆ ನಾಳ್ದು ಯೋಚನೆ ಮಾಡಿದರೆ ಆಗಲ್ಲ. ನಿಮಗೆ ಆಗುದಾದರೆ ಅಡ್ವಾನ್ಸ್ ಮಾಡಬೇಕು ಅಥವಾ ನೀವು ತಕ್ಷಣ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡೋಕ್ಕಿಂತ ಜಾಸ್ತಿ ನೀವು ಅಡ್ವಾನ್ಸ್ ಮಾಡಿದರೆ ಅದು ನಿಮಗೆ ಬೆಟರ್. ಯಾಕೆಂದರೆ ಎಲ್ಲ ಗ್ರಾಹಕರುಗಳು ಅದೇ ರೀತಿ ಮಾಡ್ತಾರೆ. ನಮ್ಮ ಬೆಲೆ ನೋಡುವಾಗ ಯಾರೋ ಬಂದು ಬಿಟ್ಟು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ತಾರೆ ಅಂತ ತಕ್ಷಣ ಅಡ್ವಾನ್ಸ್ ಮಾಡಿಬಿಟ್ಟು ವಿಸಿಟ್ ಮಾಡ್ತಾರೆ. ಆ ರೀತಿ ಮಾಡೋದು ನಿಮಗೆ ಒಳ್ಳೆಯದು. ಮತ್ತು ನಿಮಗೆ ಮಳೆಗಾಲ ಆದ ಕಾರಣ ನಿಮಗೆ ಇಲ್ಲಿಗೆ ಬರಲೇಬೇಕಂತ ಏನಿಲ್ಲ. ನಿಮ್ಮ ಅಡ್ರೆಸ್ ಕೊಟ್ಟರೆ, ನಿಮಗೆ ಎಲ್ಲ ಡೀಟೇಲ್ ಎಲ್ಲ ಕೊಟ್ಟರೆ ನಿಮಗೆ ಆಲ್ ಓವರ್ karnataka ಕೂಡ ನಮ್ಮ ಗೂಡ್ಸ್ ಫೆಸಿಲಿಟಿ ವ್ಯವಸ್ಥೆ ಇದೆ. ನಿಮ್ಮ ಊರಿಗೆ ನಿಮ್ಮ ಮನೆಗೆ ಗಾಡಿ ಮುಟ್ಟಿಸುವಂಥ ವ್ಯವಸ್ಥೆ ಇದೆ, ಫೆಸಿಲಿಟಿ ಇದೆ. ನಿಮ್ಮ ಮನೆಗೆ ನಾವು ಮುಟ್ಟಿಸ್ತೇವೆ. ಏನು ಸಣ್ಣ ಪುಟ್ಟ ಎಲ್ಲ ಬಾಡಿಗೆ ಚಾರ್ಜಸ್ ಅಷ್ಟೇ, ಬೇರೆನಿಲ್ಲ. ನಿಮಗೆ ನಿಮ್ಮ ಊರಿಗೆ ಮುಟ್ಟಿಸುವಂಥ ಫೆಸಿಲಿಟಿ ಕೂಡ ಇದೆ 17,000 ರೂಪಾಯಿಗೆ. ನಿಮಗೆ ಅರ್ಥ ಆಯ್ತಲ್ಲ, ನಿಮಗೆ ಗೂಡ್ಸ್ ಫೆಸಿಲಿಟಿ ಕೂಡ ಇದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನನ್ನ ಮಾತನ್ನು ನೀವು ಯೋಚನೆ ಮಾಡ್ಕೋಬೇಕು. ಬರೀ ವಿಡಿಯೋ ನೋಡಿ ಬಿಟ್ಟರೆ ಸಾಕಾಗಲ್ಲ, ನಮ್ಮ ಮಾತನ್ನು ನೀವು ಯೋಚನೆ ಮಾಡ್ಕೋಬೇಕು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ವಿಸಿಟ್ ಮಾಡಿ, ಇಲ್ಲಾಂದರೆ ವಿಸಿಟ್ ಮಾಡಬೇಕಂತ ಹೇಳ್ತಾ ಇಲ್ಲ. ನಮ್ಮ ಪ್ರತಿಯೊಂದು ವೀಡಿಯೋಗಳನ್ನು ಕೂಡ ನೀವು ನೋಡಿ. ಅದೆಷ್ಟೋ ಗ್ರಾಹಕರುಗಳು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಮಾತಾಡುವಂಥ ಪ್ರತಿಯೊಂದು ವೀಡಿಯೋಗಳನ್ನು ಕೂಡ ನೀವು ನೋಡಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. 17,000 ರೂಪಾಯಿಗೆ 17 ಮಾಡೆಲ್ ಒಂದು ವೆಹಿಕಲ್ ಕೊಡ್ತಾ ಇದ್ದೇನೆ ಅಂದರೆ ನೀವು ಯೋಚನೆ ಮಾಡಲೇಬೇಕು. 5,000 ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ, ಅದರದ್ದು ಏನು ಆ್ಯಡೇ ಮಾಡಲಿಲ್ಲ. Self condition, HSR number plate ಇಷ್ಟು ಚೆನ್ನಾಗಿದೆ, ಬಾಡ್ ಲೈನ್ ಇಷ್ಟು ಚೆನ್ನಾಗಿದೆ. ಮಹಿಳೆಯರಿಗೆ, ಲೇಡೀಸ್ಗಳಿಗೆಲ್ಲ ಒಂದು ಓಡಿಸಲಿಕ್ಕೆ ಉತ್ತಮ ಗಾಡಿ ಅಂತ ಹೇಳ್ಬೋದು. ನಾನು ನಿಮಗೆ 17,000 ರೂಪಾಯಿ ಹೇಳ್ತಾ ಇದ್ದೇನೆ, ನಾನು ನಿಮಗೆ 17,000 ರೂಪಾಯಿ ಕೊಡ್ತಾ ಇದ್ದೇನೆ, ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2015 model single owner HSRP number plate ಆಗಿದೆ. ಇದರಲ್ಲಿ ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. ಇದನ್ನು ಕೂಡ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಹೋಂಡಾ ಆಕ್ಟಿವಾ ಈ ವೆಹಿಕಲ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಹೋಂಡಾ ಆಕ್ಟಿವಾ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. 2015 ಮಾಡೆಲ್ ಸಿಂಗಲ್ ಓನರ್ ಹೋಂಡಾ ಆಕ್ಟಿವಾವನ್ನು ನೀವು ಅನ್ಕೋಬೋದು ಏನೋ 30,000 ಹೇಳ್ಬೋದು ಅಂತ. ನೀವು ಏನಾದರೂ ಅನ್ಕೋಬೇಕಂತಲೇ ಇಲ್ಲ. ನಾನು ನಿಮಗೇನು 30,000 ರೂಪಾಯಿ ಕೊಡಲ್ಲ, 27,000 ರೂಪಾಯಿ ಕೊಡಲ್ಲ, 29,000 ರೂಪಾಯಿ ಕೊಡಲ್ಲ, 26,500 ರೂಪಾಯಿ ಕೊಡಲ್ಲ, 26,000 ರೂಪಾಯಿ ಕೊಡಲ್ಲ, 25,500 ರೂಪಾಯಿ ಕೊಡಲ್ಲ. ಮತ್ತೆ ಎಷ್ಟು ರೀ ನೀವೇ ಹೇಳಿಬಿಡಿ ರೇಟ್. ಬೇಡ, 24,999 ರೂಪಾಯಿ ಕೊಡ್ತಾ ಇದ್ದೇನೆ. 24,999 ರೂಪಾಯಿಗೆ ಸಿಂಗಲ್ ಓನರ್ ಹೋಂಡಾ ಆಕ್ಟಿವಾ ಕೊಡ್ತಾ ಇದ್ದೇನೆ ಅಂತಂದರೆ ನೀವೆಂತೂ ಆಲೋಚನೆ ಮಾಡಲೇಬೇಕು. ಆಲೋಚನೆ ಮಾಡುವಷ್ಟು ಸಮಯವಿಲ್ಲ. ಇವೆಲ್ಲ ತಕ್ಷಣ ಹೋಗೋ ಗಾಡಿ. ಅಡ್ವಾನ್ಸ್ ಮಾಡಿ, ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ, ತಗೋಗಿ, ಮುಗೀತು. ಹಾಗೆ ನಿಮಗೆ ಇಲ್ಲಿ 2014 ಮಾಡೆಲ್ TVS Jupiter, 2014 model TVS Jupiter ಕೂಡ ನಿಮಗೆ ನೋಡಬಹುದು. ಕ್ಯಾಮರಾಮನ್ ಅವರು TVS Jupiter ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಇಷ್ಟು ನಿಜವಾಗ್ಲೂ ಕೂಡ ಈ ಜುಪಿಟರ್ ಅಲ್ಲಿ ಬಾಡ್ ಲೈನ್ ತುಂಬಾನೇ ಚೆನ್ನಾಗಿದೆ. ಮಡ್ಗಡೆ ಒಂದು ಸ್ಲೈಟ್ ನೋಡಿ ಟಚ್ ಅಪ್ ಮಾಡಿದರೆ ಅದು ಸರಿಯಾಗ್ಲಿಲ್ಲ, ಗಲೀಜು ಮಾಡಿದ್ದಾರೆ. ಒಂದು ಟಚ್ ಅಪ್ ಮಾಡ್ಲಿಕ್ಕೆ ಒಂದು ಬರಲ್ಲ. ಒಂದು ಕರೆಕ್ಟ್ ಒಳ್ಳೆ ಪೈಂಟ್ ಮಾಡುವವರಲ್ಲಿ ತೋರಿಸಬೇಕು. ಇವೆಲ್ಲ 100-200 ರೂಪಾಯಿ ಕೆಲಸ ಅಲ್ವಾ? ಅದನ್ನು ಕೂಡ ಗಲೀಜು ಮಾಡಿದ್ದಾರೆ ಅಂದರೆ ನೋಡಿ. ನಿಮಗೆ ಇದು ಜುಪಿಟರ್ ಮೆಕ್ಯಾನಿಕಲ್ ಬಗ್ಗೆ, ಸೆಲ್ಫ್ ಬಗ್ಗೆ, ಟೈರ್ ಬಗ್ಗೆ, ಡಾಕ್ಯುಮೆಂಟ್ ಬಗ್ಗೆ, ಕಂಡೀಷನ್ ಬಗ್ಗೆ ಏನು ಮಾತಾಡಂಗಿಲ್ಲ. ಸೀಟ್ ಕವರ್ ಕೂಡ ಪರವಾಗಿಲ್ಲ. ನೋಡಿ, ಈ ಜುಪಿಟರಲ್ಲಿ ನಿಮಗೆ ಕಂಡೀಷನ್ ಬಗ್ಗೆ, ಮೆಕ್ಯಾನಿಕಲ್ ಬಗ್ಗೆ, ಡಾಕ್ಯುಮೆಂಟ್ ಬಗ್ಗೆ ಏನು ಮಾತಾಡಂಗಿಲ್ಲ. ನಿಜವಾಗ್ಲೂ ಕೂಡ ಇದೊಂದು ತುಂಬ ಚೆನ್ನಾಗಿರೋ, ನನಗೇನೆ ತುಂಬ ಖುಷಿ ಆಗ್ತದೆ. 2014 ಮಾಡೆಲ್ ವೆಹಿಕಲನ್ನು ಒಂದು 26,000 ರೂಪಾಯಿ ಕೊಡ್ಬೋದು ಸಾಕು. ಒಂದು 25,999 ರೂಪಾಯಿ ಕೊಡ್ಬೋದು. 2014 ಮಾಡೆಲ್ ವೆಹಿಕಲ್. ನಿಜವಾಗ್ಲೂ ಕೂಡ ಇದೆಲ್ಲ ಲೇಡೀಸ್ಗಳಿಗೆಲ್ಲ ಒಂದು ಉತ್ತಮ ಗಾಡಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದರೆ ಎಷ್ಟು ಲೇಡೀಸ್ಗಳೇ ಜುಪಿಟರ್ ಪರ್ಚೇಸ್ ಮಾಡ್ತಾರೆ, ಆದ ಕಾರಣ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ನಿಮಗೆ 16 ಮಾಡೆಲ್ ಹೋಂಡಾ ಆಕ್ಟಿವ್ ನೋಡ್ಬೋದು. 2016 model single owner Honda Activa ನಿಮಗೆ ಇದನ್ನು ಕೂಡ ನಿಮಗೆ ನೋಡ್ಬೋದು. ನೋಡಿ, ನಿಮಗೆ ಇಲ್ಲಿ ಲೈಟ್ ರಸ್ಟ್ ಹಿಡಿದಿದೆ. ಇದೊಂದು ಮಡ್ಗಡನ್ನು ತೆಗೆದು ಬಿಸಾಡಿ ಒಂದು ಬೇರೆ ಮಡ್ಗಡೆ ಹಾಕಿಬಿಡಿ. ಓಕೆ, ಅದೆಲ್ಲ ತುಂಬ ಮಾತಾಡಲಿಕ್ಕಿಲ್ಲ, ತುಂಬ ಹೇಳಲಿಕ್ಕೂ ಇಲ್ಲ. ಮತ್ತು ಗ್ರೌಂಡ್ ಎಲ್ಲ ಪರವಾಗಿಲ್ಲ. ಮತ್ತು ಬಾಡ್ ಲೈನ್ ಕೂಡ ಎಲ್ಲ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಒಟ್ಟಿನಲ್ಲಿ ಬಾಡ್ ಲೈನ್ ಓಕೆ ಅಂತ ಹೇಳ್ಬೋದು.
ಇವಾಗಲೇ ಟಚ್ ಅಪ್ ಮಾಡಬೇಕು, ಇವಾಗಲೇ ಪೇಂಟ್ ಮಾಡ್ಬೇಕಂತ ಏನಿಲ್ಲ. ಓಡಿಸಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ. ನಿಮಗೆ ಹತ್ತಿರ ಬಂದು ಕೆಲವು ನೋಡ್ತಾರಲ್ಲ, ಹತ್ರ ಹತ್ರ ಬಂದು ನೋಡಿದರೆ ಎಲ್ಲ ಸಣ್ಣ ಪುಟ್ಟ ಸ್ಕ್ರಾಚಸ್ ಅಲ್ಲಿ ಇರ್ಬೋದು. ನಾನು ನಿಮಗೇನು ಹೊಸ ಗಾಡಿ ಕೊಡ್ತಾ ಇಲ್ಲ, ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡ್ತಾ ಇದ್ದೇನೆ. ಅದರಲ್ಲೂ 16 ಮಾಡಲ್ ಕೊಡ್ತಾ ಇದ್ದೇನೆ. ಸಣ್ಣ ಪುಟ್ಟಲ್ಲಿ ಇದ್ದೇ ಇರುತ್ತೆ, ಅದನ್ನು ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ. ಒಟ್ಟಿನಲ್ಲಿ ರನ್ನಿಂಗ್ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್. ಇದರಲ್ಲಿ HSR number plate ಆಗಬೇಕು. ಬಾಡಿ ನಾನು ನಿಮಗೆಲ್ಲ ಹೇಳಿದ್ದೇನೆ. ಮತ್ತು ಇಂಜಿನ್ ಪರವಾಗಿಲ್ಲ, ಟೈರ್ಗಳು ಕೂಡ ಪರವಾಗಿಲ್ಲ. ಫ್ರಂಟ್ ಟೈರ್ ಒಂದು 50% ಬಟನ್ ಇದೆ, ಹಿಂದ್ಗಡೆ ಟೈರ್ ಕೂಡ ಪರವಾಗಿಲ್ಲ. ಇದನ್ನು ನಿಮಗೊಂದು 28,579 ಕೊಡ್ಬೋದು. 28,579 ಕೊಡ್ಬೋದು. ಇದೇನಪ್ಪ 79 ಅಂತ ನೀವೇನು ಯೋಚನೆ ಮಾಡ್ಕೊಬಿಟ್ಟು, ಅದೊಂದು ಅಟ್ರಾಕ್ಷನ್ ರೇಟ್. 28,579ಕ್ಕೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡಿ, ನಾನು ಅವಾಗ ಹೇಳಿದಾಗೆ ನಿಮಗೆ ನೋಡಿ ಇಲ್ಲಿ 16 ಮಾಡಲ್, 2016 ಮಾಡಲ್ ಹೀರೋ ಡುವೆಟ್, ಇದನ್ನು ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಹೀರೋ ಡುವೆಟ್ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ನೋಡಿ, ಈ ಡುವೆಟ್ ನಿಮಗೆ ಬೋರ್ಡ್ ಲೈನ್ ತುಂಬ ಚೆನ್ನಾಗಿದೆ. ನಿಮಗೆ HSRP number plate ಸಮೇತ ಆಗಿದೆ. ನಿಜವಾಗ್ಲೂ ಕೂಡ ಡುವೆಟ್ ನನಗಂತೂ ತುಂಬಾ ಖುಷಿ ಆಗ್ತದೆ. ನೋಡಿ, ನಿಮಗೆ ಕ್ಯಾಮರಾದಲ್ಲಿ ನೋಡುವಾಗ ಗೊತ್ತಾಗ್ತದಲ್ಲ ಬಾಡ್ ಲೈನ್ ಹೆಂಗಿದೆ, ಹೆಂಗೆ ಮೈಂಟೈನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ನಿಮಗೆ ಫ್ರಂಟಲ್ಲಿ ಎಷ್ಟೇ ಫಿಟ್ಟಿಂಗ್ಸ್ ಇಲ್ಲ, ಹಿಂದ್ಗಡೆ ಎಷ್ಟೇ ಫಿಟ್ಟಿಂಗ್ಸ್ ಇದೆ, ನಿಮಗೆ ನೋಡುವಾಗ ಗೊತ್ತಾಗ್ತದೆ. ನಿಮಗೆ ಟೈರ್ಗಳು ಕೂಡ ಪರವಾಗಿಲ್ಲ, ಸೆಲ್ಫ್ ಕಂಡೀಷನ್ ಇದೆ. ನಿಮಗೆ ಮತ್ತೆ ನಿಮಗಿದು ನಿಮಗೆ HSRP number plate ಎಲ್ಲ ಆಗಿದೆ. ನಿಮಗೆ ಮತ್ತೆ ತುಂಬ ಏನು ಹೇಳಲಿಕ್ಕಿಲ್ಲ. ನಾನು ನಿಮಗೆ ಇದನ್ನು ಬರೀ 16,500 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 16,500ಕ್ಕೆ ನಾನು ನಿಮಗೆ ಒಂದು ಹೀರೋ ಡ್ಯೂಯೆಟ್ ಕೊಡ್ತಾ ಇದ್ದೇನೆ. ಇದು ಲಾಸ್ಟ್ ವಿಡಿಯೋದಲ್ಲಿ ಇದ್ದಂಥ ಒಂದು ವೆಹಿಕಲ್. ಬೇಕಾದ್ರೆ ಒಂದು 19,500 ರೂಪಾಯಿ ಕೊಡ್ಬೋದು ನಿಮಗೆ. ನೋಡಿ, ಅದು ಕೂಡ ಜುಪಿಟರ್. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ನಾನು ನಿಮಗೆ ಇಲ್ಲಿ 2020 ಮಾಡಲ್ ಹೋಂಡಾ ಶೈನ್ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಏನೋ 20,000 ಚಿಲ್ಲರೆ ಕಿಲೋಮೀಟರ್ ಓಡಿರೋಂಥ ಒಂದು ವೆಹಿಕಲ್. ಇದನ್ನು ಯಾರು ಪರ್ಚೇಸ್ ಮಾಡ್ತಾರೆ ಅವರಿಗೆ ಒಂದು 7-8 ವರ್ಷಕ್ಕೆ ಆರಾಮ್ಸೆ ಯೂಸ್ ಮಾಡ್ಬೋದು. ಒಂದು ರೂಪಾಯಿ ನಿಮಗೆ ಖರ್ಚು ಬರಲ್ಲ, ಯಾಕಂದ್ರೆ ಲೇಟೆಸ್ಟ್ ಮಾಡಲ್ ವೆಹಿಕಲ್ ಅಲ್ವಾ. ಅದರಲ್ಲೂ ಕೂಡ ನಿಮಗೆ CB Shine, Honda company, Honda CB Shine. ಇದನ್ನು ನಾನು ನಿಮಗೆ 2020 ಮಾಡಲ್ ಸಿಂಗಲ್ ಓನರ್, ನಿಮಗೆ ಶೋರೂಮಲ್ಲಿ ಬಂದ ಟೈರಲ್ಲಿ ಐತಿ. ಬರೀ 20,000 ಚಿಲ್ಲರೆ ಓಡಿರೋ ಒಂದು ವೆಹಿಕಲ್ ಅನ್ನು ಅದರಲ್ಲಿ ನಿಮಗೆ 8 ವರ್ಷಕ್ಕೆ ಆರಾಮ್ಸೆ ಯೂಸ್ ಮಾಡ್ಬೋದು. ಇಂಥ ಒಂದು ವೆಹಿಕಲ್ ಅನ್ನು ನಾನು ನಿಮಗೆ ಬರೀ 59,999 ರೂಪಾಯಿ ಕೊಡ್ತಾ ಇದ್ದೇನೆ. ವೆಹಿಕಲ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು CB shine ಅಂತ ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಷ್ಟೊಂದು ಚೆನ್ನಾಗಿರೋ ವೆಹಿಕಲನ್ನು 59,999 ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ನೀವೆಂತೂ ಯೋಚನೆ ಮಾಡಲೇಬೇಕು. ಇವೆಲ್ಲ 70, 80, 85 ಸಾವಿರ ಮಾರ್ಕೆಟ್ ಇರುವಂಥ ಒಂದು ವೆಹಿಕಲ್. ನೀವೆಲ್ಲ ನಾನು ನನ್ನ ಮಾತಕ್ಕಿಂತ ಜಾಸ್ತಿ ನೀವು ಒಂದು ಅನೇಕ ಜಿಲ್ಲೆಗಳಿಗೆ ವಿಸಿಟ್ ಮಾಡಿ ಪ್ರತಿಯೊಂದು ವೆಹಿಕಲ್ಗಳ ಮಾರ್ಕೆಟ್ ಕೂಡ ನೀವು ತಿಳಿದುಕೊಳ್ಬೇಕು. ಅವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಿಮಗೆ ಇದರಲ್ಲೆಲ್ಲ ಏನು ಇದೆಲ್ಲ ಒಂದೇ ಮಾತಲ್ಲಿ ಮುಗಿಸುವಂಥ ಒಂದು ವಿಡಿಯೋ ಅಂತ ಹೇಳ್ಬೋದು ಈ ಶೈನ್ ಬಗ್ಗೆ. ಯಾಕೆಂದರೆ ಇದರಲ್ಲಿ ಏನು ಮಾತಾಗಿಲ್ಲ, ಹೊಸ ಗಾಡಿ ಅಂತಲೇ ಹೇಳ್ಬಿಡ್ಬೋದು. ಇದನ್ನು ನಿಮಗೆ ಶೋರೂಮಲ್ಲಿ ತಗೋಗಿ ನಿಲ್ಲಿಸಿದರೆ, 2025 ಮಾಡಲ್ ವೆಹಿಕಲ್ ಅಂತ ಹೇಳ್ಬೋದು. ಯಾಕೆಂದರೆ ಆ ರೀತಿಯಲ್ಲಿದೆ. ಹಾಗೆ ನಿಮಗೆ ಇಲ್ಲಿ 59,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಇದು ನೋಡಿ, 2020 ಮಾಡಲ್ ಸ್ಪ್ಲೆಂಡರ್ ಒಂದು 49ಕ್ಕೆ ಕೊಡ್ಬೋದು. ಹಾಗೆ ಇದು ಕೂಡ ಪ್ಯಾಷನ್ ಪ್ರೋ ಒಬ್ಬರಿಗೆ ಮೈಸೂರವರಿಗೆ ಅಡ್ವಾನ್ಸ್ ಆಗಿದೆ, ಅದು ಕೂಡ ಬೇಡ. ಇದು ಕೂಡ ಸ್ಪ್ಲೆಂಡರ್ ಲಾಸ್ಟ್ ವೀಕಲ್ಲಿ ವಿಡಿಯೋ ಮಾಡಿದಂಥ ಒಂದು ವೆಹಿಕಲ್. ಇದನ್ನೊಂದು 43,000 ರೂಪಾಯಿ ಕೊಡ್ಬೋದು. 2020 ಮಾಡಲ್ ವೆಹಿಕಲ್ 43,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2020 model maroon colour, red colour ನಿಮಗೆ ಹೋಂಡಾ ಶೈನ್ ನೋಡ್ಬೋದು. ಹಾಗೆ ಇದರ ಬಾಡಲ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮೆರಾಮನ್ ಅವರೇ, 20 ಮಾಡಲ್ ಹೋಂಡಾ ಶೈನ್ ಅಂತ ತೋರಿಸಿ.
ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. 20 ಮಾಡಲ್ ಹೋಂಡಾ ಶೈನ್, ಇದು ಕೂಡ ಸೇಮ್ ಡೀಟೇಲ್ ಅಂತ ಹೇಳ್ಬೋದು. ಯಾಕೆಂದರೆ ಆವಾಗ ನಾನು ನಿಮಗೆ ಏನು 20 ಮಾಡಲ್ ಹೋಂಡಾ ಶೈನ್ ತೋರಿಸಿದ್ದೇನೆ, ಅದೇ ಥರ ಇದೆ. ಇದು ಕೂಡ 20,000 ಕಿಲೋಮೀಟರ್ ಓಡಿರೋಂಥ ಒಂದು ವೆಹಿಕಲ್. ಅದು ಕೂಡ ಎಷ್ಟು ಚೆನ್ನಾಗಿದೆ, ಅದೇ ಥರ ಇದು ಕೂಡ ಚೆನ್ನಾಗಿದೆ. ಇದರಷ್ಟೇ ಚೆನ್ನಾಗಿ ಅದು ಕೂಡ ಇದೆ, ಏನು ಜಾಸ್ತಿ ಹೇಳಕ್ಕಿಲ್ಲ. ಇದನ್ನು ಕೂಡ 7-8 ವರ್ಷಕ್ಕೆ ಆರಾಮ್ಸೆ ಯೂಸ್ ಮಾಡ್ಬೋದು. ಇದು ಕೂಡ ನಿಮಗೆ 2020 model vehicle, single owner vehicle. ಇದನ್ನು ಕೂಡ ನಾನು ನಿಮಗೆ 59,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗಲೂ ಕೂಡ ಎರಡು ಶೈನ್ ಬಂದದಷ್ಟೇ ಇದು ಎಷ್ಟು ಬೇಗ ಸೇಲ್ ಆಗ್ಬೋದು ಅಂತ ನಮಗೊಂದು ಆಶ್ಚರ್ಯ ಆಗ್ತದೆ. ಯಾಕೆಂದರೆ ಎಲ್ಲರೂ ಕೂಡ ಕಾಲ್ ಮಾಡಿ ಕೇಳೋದು Honda Shine, Honda Shine, Honda Shine. ಅಂತದ್ರಲ್ಲಿ ನಾನು ನಿಮಗೆ 80,000 ರೂಪಾಯಿ ಬೆಲೆ ಬಾಳುವ ಹೋಂಡಾ ಶೈನನ್ನು ನಾನು ನಿಮಗೆ ಬರೀ 59,999 ರೂಪಾಯಿ ಕೊಡ್ತಾ ಇದ್ದೇನೆ. ಅಂದರೆ ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವಾಗ ಅದು ಯಾರೋ ಕಾಲ್ ಮಾಡಿಬಿಟ್ಟು ಅದೆಷ್ಟೋ ಬೇಗ ಪರ್ಚೇಸ್ ಮಾಡಲಿಕ್ಕಿದ್ದಾರೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2018 model grey colour Honda Activa. ಈ ವೆಹಿಕಲ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಹೋಂಡಾ ಆಕ್ಟಿವಾ ಅಂತ ತೋರಿಸಿ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಇದು ನಿಮಗೆ ಗ್ರೇ ಕಲರ್ ವೆಹಿಕಲ್, 2018 model vehicle, grey colour vehicle. ಇದು ಕೂಡ ನಿಮಗೆ ಬಾಡಿ ಲೈನ್ ತುಂಬಾ ಚೆನ್ನಾಗಿದೆ, ಕಂಡೀಷನ್ ತುಂಬಾ ಚೆನ್ನಾಗಿದೆ. ಮೆಕ್ಯಾನಿಕಲ್ ಬಗ್ಗೆ ಮಾತಾಡ್ಲಿಕ್ಕೇನೆ ಇಲ್ಲ. ನಿಮಗೆ ಏನೋ ಒಂದು HRP ನಿಮಗೆ ಮಾಡ್ಕೊಂಡ್ರೆ ಮುಗೀತು, HRP number plate ಮಾಡ್ಕೊಂಡ್ರೆ ಮುಗೀತು. ಇದು ನಿಮಗೆ 5G, ನಿಮಗೆ ಇದು 18ರಲ್ಲಿ 5G vehicle. ಇದು ನಿಮಗೆ 5G vehicle. ಇದು ನಿಮಗೆ ಒಂದು 45,000 ರೂಪಾಯಿ ಕೊಡ್ಬೋದು, 44,999 ರೂಪಾಯಿ ಕೊಡ್ಬೋದು. ನಿಮಗೆ ನಾನು ಜಿಲ್ಲೆ ಹೆಸರು ಹೇಳಲ್ಲ, ಯಾಕೆಂದರೆ ಕೆಲವರಿಗೆ ಬೇಜಾರಾಗ್ಬೋದು. ಕೆಲವೊಂದು ಜಿಲ್ಲೆಗಳಲ್ಲಿ ಯಾಕೆ ನಿಮಗೆ ಯೂಟ್ಯೂಬ್ ಚಾನಲಲ್ಲೇ ಸರ್ಚ್ ಮಾಡಿ ನೋಡಿ, ಕೆಲವೊಂದು ಶೋರೂಮ್ನಲ್ಲೆಲ್ಲ ಮಾರ್ಕೆಟ್ ರೇಟ್ ಇದೆ. ನಿಮಗೆ ಇದಕ್ಕೆಲ್ಲ 50,000, 55,000, 60,000, 65,000 ಎಲ್ಲ ಹೇಳ್ತಾರೆ. ನಮಗೆ ಕೂಡ ಗೊತ್ತಿದೆ, ನಾವು ಕೂಡ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೇವೆ, ಆದಷ್ಟು ಜಿಲ್ಲೆಗಳಿಗೆ ವಿಸಿಟ್ ಮಾಡಿ ನಮಗೆ ಕೂಡ ಮಾರ್ಕೆಟ್ ಗೊತ್ತಿದೆ. ನಮಗೆ ಗೊತ್ತಿದ್ದು ಕೂಡ ನಾನು ನಿಮಗೆ 44,999 ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ಯೋಚನೆ ಮಾಡಲೇಬೇಕು. ಯಾಕೆಂದರೆ ನಿಮಗೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗೊತ್ತಾಗ್ಬೋದು, ನಾನು ನಿಮಗೆ ಬರೀ 44,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2016 ಮಾಡಲ್ ಹೋಂಡಾ ಆ್ಯಕ್ಟಿವ್ ನಾನು ನಿಮಗೆ ಬರೀ 25,000 ರೂಪಾಯಿ ಕೊಡ್ತಾ ಇದ್ದೇನೆ. 16 ಮಾಡಲ್ ವೆಹಿಕಲನ್ನು 25,000 ರೂಪಾಯಿ ಕೊಡ್ತಾ ಇದ್ದೇನೆ. ಕಂಪ್ಲೀಟ್ ನೋಡ್ಕೊಳ್ಳಿ ವೆಹಿಕಲನ್ನು, ಏನೇನಿದೆ ಏನೇನಿಲ್ಲ ಕಂಪ್ಲೀಟ್ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ನಿಜವಾಗ್ಲೂ ಕೂಡ 25,000 ರೂಪಾಯಿ ಪರವಾಗಿಲ್ಲ, ಏನೋ 25,000 ಆಫರ್ ಹಾಕಿದರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. 16 ಮಾಡಲ್ ವೆಹಿಕಲಿಗೆ 40,000, 45,000, 30,000, 35,000, 30,000, 29,000 ಎಲ್ಲ ಮಾರ್ಕೆಟ್ ರೇಟ್ ಇದೆ. ಆದರೆ ಇಷ್ಟೊಂದು ಚೆನ್ನಾಗಿರೋ ವೆಹಿಕಲನ್ನು ನಾನು ನಿಮಗೆ ಬರೀ 25,000 ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ನೀವು ವಿಸಿಟ್ ಮಾಡಬೇಕು, ಪರ್ಚೇಸ್ ಮಾಡಬೇಕಂತ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಆಲೋಚನೆ ಮಾಡಲೇಬೇಕು, ನಮ್ಮ ವಿಡಿಯೋ ನೋಡುವಾಗ ಆಲೋಚನೆ ಮಾಡಲೇಬೇಕು. ಅದು ಯಾವ ಜಿಲ್ಲೆಯಲ್ಲಿ ಎಷ್ಟೇ ರೇಟ್ ಇರಲಿ ಅದರ ಅವಶ್ಯಕತೆ ನನಗಿಲ್ಲ. ಆದರೆ ನಾನು ನಿಮಗೆ 16 ಮಾಡಲ್ ವೆಹಿಕಲನ್ನು ಬರೀ 25,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಇಂಜಿನ್ ತುಂಬ ಚೆನ್ನಾಗಿದೆ, ಸೆಲ್ಫ್ ವರ್ಕಿಂಗ್ ಇದೆ, ಫ್ರಂಟ್ ಟೈರ್ ಒಂದು ಹಾಕ್ಕೋಬೇಕು, ಫ್ಲಾಟ್ ಆಗಿದೆ. ನಿಮಗೆ ಒರಿಜಿನಾಲಿಟಿ ಇದೆ, ಟಚಪ್ ಏನಿಲ್ಲ. ಮತ್ತು ಗ್ರೌಂಡ್ ಸ್ವಲ್ಪ ರಸ್ಟ್ ಇದ್ದಂಗೆ ಆಗಿದೆ. ಅದು ಬೇಕಾದ್ರೆ ಒಂದು ನಿಮಗೆ ಗ್ರೌಂಡ್ ಹಾಕೋದಾದರೂ ಅಥವಾ ಸೈಡ್ ಪ್ಯಾನಲ್ ಹಾಕೋದಾದ್ರೂ ಒಂದು 700-800 ರೂಪಾಯಿ ಇರ್ಬೋದಿಲ್ಲ ಅಂತ ಹೇಳಲಿಕ್ಕಿಲ್ಲ. ಟೈರ್ ಒಂದು ಹಾಕೋಬೇಕು, ಸ್ವಲ್ಪ condition. HSRP number ಒಂದು, HSRP number plate ಒಂದು ನೀವು ಅಪ್ಲೈ ಮಾಡಬೇಕು, ಆರ್ಡರ್ ಮಾಡಬೇಕು. ಮತ್ತು ಏನು ಏನು ಪರವಾಗಿಲ್ಲ. 25,000 ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ನಿಮಗೆ ಬೇಡ ಅಂದರೂ ನೀವು ತಗೋಗಿ ನಿಮ್ಮ ಜಿಲ್ಲೆಯಲ್ಲಿ 35ಕ್ಕೆ ಸೇಲ್ ಮಾಡ್ಬೋದು. ಇನ್ನು ನಾನು ಏನು ಹೇಳಲ್ಲ, ನೀವೇ ಯೋಚನೆ ಮಾಡ್ಕೊಳ್ಳಿ. ಇದು ನಿಮಗೆ 20 ಮಾಡಲ್ ಹೋಂಡಾ ಆ್ಯಕ್ಟಿವ್, 2020 model single owner Honda Activa. ಇದನ್ನು ಕೂಡ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಕೆಲವರು ಗೋಲ್ಡನ್ ಕಲರ್, ಇದೊಂದು ಗೋಲ್ಡನ್ ಕಲರ್ ವೆಹಿಕಲ್ ಅಂತ ಹೇಳ್ಬೋದು. ಇದು ನಿಮಗೆ 18, 19, 20ರಲ್ಲಿ ಸ್ಟಾಪ್ ಆಗಿದೆ ಈ ಕಲರ್. ಆದ ಕಾರಣ ಕೆಲವರು ತುಂಬಾನೇ ಲೈಕ್ ಮಾಡ್ತಾರೆ. ಇದೊಂದು ಚಿನ್ನದ ಕಲರ್, ಗೋಲ್ಡನ್ ಕಲರ್. ಈ ವೆಹಿಕಲ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಹೋಂಡಾ 6G 2020 ಮಾಡಲ್ ಅಂತ ತೋರಿಸಿ, 20 ಮಾಡಲ್ ವೆಹಿಕಲ್ ಅಂತ ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಕಂಪ್ಲೀಟ್ ನೀವು ಬಾಡಿ ಲೈನ್ ನೋಡ್ಕೊಳ್ಳಿ. ನೋಡಿಬಿಟ್ಟು, ಕಂಪ್ಲೀಟ್ ವಿಡಿಯೋ ನೋಡಿಬಿಟ್ಟು ನನಗೆ ಕಾಲ್ ಮಾಡಿದ್ರೆ ಆಯಿತು. ನೀವು ನಿಮಗೆ ನೋಡ್ಬೋದು. ನೋಡಿ, ಕಂಪ್ಲೀಟ್ ಬಾಡಿ ಲೈನ್ ನೋಡಿ. ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ, ನಿಮಗೆ ಇದರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಸಮೇತ ಇದೆ. 5-6 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಸಮೇತ ಇದೆ. ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. 6G vehicle, 2020 model vehicle, single owner vehicle. ಮತ್ತು ಲೇಟೆಸ್ಟ್ ಮಾಡೆಲ್ ವೆಹಿಕಲ್ಗಳಲ್ಲೆಲ್ಲ ಸಮಸ್ಯೆ ಇರೋದು ತುಂಬಾ ಕಮ್ಮಿ, ತುಂಬಾ ರೇರ್ ಅಂತ ಹೇಳ್ಬೋದು. ಇವೆಲ್ಲ ಗೊತ್ತಿದೆ. ಗಾಡಿ ಬಗ್ಗೆ ಎಲ್ಲ ಸ್ವಲ್ಪನಾದರೂ ಬೇಸಿಕ್ ನಾಲೆಜ್ ಇದ್ದವರಿಗೆಲ್ಲ ಇದೆಲ್ಲ ಗೊತ್ತಿದೆ. ನಿಮಗೆ ಲೇಟೆಸ್ಟ್ ಮಾಡೆಲ್ಗಳೆಲ್ಲ ಮೆಕ್ಯಾನಿಕಲ್ ಕೆಲಸ ತುಂಬ ಕಮ್ಮಿ ಇರೋದು, ರೇಯರ್. ಯಾಕೆಂದರೆ 5 ವರ್ಷ ಕೂಡ ಆಗಲಿಲ್ಲಲ್ಲ ವೆಹಿಕಲ್ಗಳಿಗೆ. 2020 ಮಾಡಲ್ ವೆಹಿಕಲ್, ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. 5-6 ಸಾವಿರ ರೂಪಾಯಿ HSRP number plate ಇದೆ. ಡಾಕ್ಯುಮೆಂಟ್ ಕೂಡ up to date running ಇದೆ. ಸಿಂಗಲ್ ಓನರ್ ವೆಹಿಕಲ್. ನಿಮಗೆ ಟೈರ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲನೂ ಓಕೆ ಅಂದಮೇಲೆ ಮತ್ತೇನಿದೆ? ಏನಿಲ್ಲ. ಇದು ನಿಮಗೆ ಹೇಳೋದಾದ್ರೆ ಒಂದು 65,000 ರೂಪಾಯಿ ನಾನು ರೇಟ್ ಹೇಳ್ತೇನೆ. ಆದರೆ ನಾನು ನಿಮಗೆ ಇದನ್ನು ಆಫರ್ ಮಾಡಿ ಒಂದು 51,499ಕ್ಕೆ ಕೊಡ್ಬೋದು. 20 ಮಾಡಲ್ ವೆಹಿಕಲ್ 51,499ಕ್ಕೆ ಕೊಡ್ತಾ ಇದ್ದೇನೆ. ಬೇಕಾದೊಂದು 500 ರೂಪಾಯಿ ಚಿಕನ್ ಮಾಡ್ಕೋಬೋದು, ಅದು ಬೇರೆ ವಿಷಯ. ಮೊದಲು ನೀವು ಇಲ್ಲಿಗೆ ವಿಸಿಟ್ ಮಾಡಿ ಗಾಡಿ ನೋಡಿ, ಎಲ್ಲ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಿಮಗೆ ಇಲ್ಲಿ 14 ಮಾಡಲ್ ಮೆರೂನ್ ಕಲರ್. ಇದರಲ್ಲಿ ಕೂಡ ನಿಜವಾಗ್ಲೂ ಕೂಡ ಇವತ್ತಿನ ಗಾಡಿಯಲ್ಲಿ ತುಂಬ ಗಾಡಿಗಳಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. ಇದು ನಿಮಗೆ ಪಾಸಿಟಿವ್ ಲಾಭ ಅಂತ ಹೇಳ್ಬೋದು. 5-6 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇರೋದು ಅದೊಂದು ಖುಷಿನೇ. ಯಾಕೆಂದರೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಇದ್ದರೆ ನಿಮಗೆ ಸ್ಕ್ರಾಚಸ್ ಎಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ ಗಾಡಿಗಳು ಓಡಿಸುವಾಗ. ಇದು ನಿಮಗೆ 2014 model, maroon colour, single owner. ನಿಮಗೆ maroon colour Honda Activa, HSRP number plate ಸಮೇತ ಆಗಿದೆ. ಇದು ಕೂಡ ನಿಮಗೆ ರಸ್ಟ್ ಗಿಸ್ಟ್ ಏನಿಲ್ಲ. ಇಲ್ಲಿ ಸ್ವಲ್ಪ ಸ್ಕ್ರಾಚಸ್ ಅಲ್ಲಿ ಇದೆ. ಇವೆಲ್ಲ ಬೇರೆ ಹಾಕ್ಬೇಕಂದ್ರೆ ಟಚ್ ಅಪ್ ಮಾಡ್ಬೋದು, ಇಲ್ಲಾಂದ್ರೆ ಹಂಗೆ ಇರಲಿ, ಪರವಾಗಿಲ್ಲ. ಇದೆಲ್ಲ ದೊಡ್ಡದೇನಿಲ್ಲ. ಹಾಗೆ ನಿಮಗೆ ವೆಹಿಕಲ್ ನೋಡ್ಬೋದು. ಕ್ಯಾಮರಾಮನ್ ಅವರು 14 ಮಾಡಲ್ ಹೋಂಡಾ ಆಕ್ಟಿವ್ ಅಂತ ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. 2014 model Honda Activa maroon colour vehicle. Complete ಆಗಿ ನೀವು ವೆಹಿಕಲ್ ನೋಡಿ, ಕಂಪ್ಲೀಟ್ ಆಗಿ ನೀವು ವೆಹಿಕಲ್ ನೋಡಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನೋಡಿ, ನಿಮಗೆ ಇಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ನೋಡಿ. ನಿಮಗೆ ಮೆರೂನ್ ಕಲರ್ ವೆಹಿಕಲ್ ತುಂಬ ಕ್ಲೀನ್ ಮೈಂಟೈನ್ ಮಾಡಿದೆ. ನೋಡಿ, ನಿಮಗೆ ಇದು 14 ಮಾಡಲ್ ಆದರೂ ಇದರ ಬಾಡಿ ಲೈನ್ ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ನೋಡಿ, HSRP number plate ಕೂಡ ಮಾಡಿದ್ದಾರೆ.
ಎಲ್ಲನೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದರ ರೇಟ್ ಕೂಡ ನಾನು ಹೇಳಲಿಕ್ಕಿದ್ದೇನೆ, ನಿಮಗೆ ಹೊರಗಡೆ ಹೋಗಿ ಹೇಳಲಿಕ್ಕಿದ್ದೇನೆ, ಯಾಕೆಂದರೆ ಅಲ್ಲಿ ಕೂಡ ಸ್ವಲ್ಪ ಗಾಡಿ ಇದೆ. ರೇಟ್ ಹೇಳಲ್ಲ, ನೀವೇ ರೇಟ್ ಹೇಳಿ. ಬೇಡ, ನೀವೇ ರೇಟ್ ಹೇಳಿದ್ರೆ ಸಹ ಒಂದು ವೇಳೆ ಜಾಸ್ತಿ ಹೇಳ್ಬೋದು, ನಾನೇ ರೇಟ್ ಹೇಳ್ತೇನೆ. ಯಾಕೆಂದರೆ 14 ಮಾಡಲ್ ಗಾಡಿಗೆ 35,000 ರೂಪಾಯಿ ಮಾರ್ಕೆಟ್ ರೇಟ್ ಇದೆ. ನಾನು ನಿಮಗೆ 30,000 ರೂಪಾಯಿಗೆ ಕೊಡ್ತಾ ಇಲ್ಲ, 29,000 ರೂಪಾಯಿ ಕೊಡ್ತಾ ಇಲ್ಲ, 28,000 ರೂಪಾಯಿ ಕೊಡ್ತಾ ಇಲ್ಲ, ಮತ್ತೆಷ್ಟಕ್ಕೆ ಕೊಡ್ತಾ ಇದ್ದೇನೆ? ನಾನು ನಿಮಗೆ ಇದನ್ನು ಬರೀ 24,500 ರೂಪಾಯಿ ಕೊಡ್ತಾ ಇದ್ದೇನೆ. 14 ಮಾಡಲ್ ವೆಹಿಕಲ್ ಆದರೂ ಸಿಂಗಲ್ ಓನರ್ ವೆಹಿಕಲ್, 14 ಮಾಡಲ್ ವೆಹಿಕಲ್ ಆದರೂ ಎಷ್ಟೇ ಫಿಟ್ಟಿಂಗ್ ಸಮೇತ 4-5 ಸಾವಿರ ರೂಪಾಯಿದಿದೆ. 14 ಮಾಡಲ್ ವೆಹಿಕಲ್ ಆದರೂ ಇಷ್ಟೊಂದು ಚೆನ್ನಾಗಿ ಮೈಂಟೈನ್ ಮಾಡಿರೋ ವೆಹಿಕಲ್ ಅಂತ ಹೇಳ್ತಾ ಇದ್ದಾನೆ. ಆಲೋಚನೆ ಮಾಡಿ, ಥಿಂಕ್ ಮಾಡಿ, ಯೋಚನೆ ಮಾಡಿ. HRP number plate ಸಮೇತ ಆಗಿದೆ. 24,500 ರೂಪಾಯಿ ಕೊಡ್ತಾ ಇದ್ದಾನೆ, 24,499 ರೂಪಾಯಿ ಕೊಡ್ತಾ ಇದ್ದಾನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2018 ಮಾಡಲ್ TVS Ntorq. ನಿಜವಾಗಲೂ ಕೂಡ ಆಶ್ಚರ್ಯ ಪಡುವ ರೀತಿಯಲ್ಲಿ ಇದರ ಬೆಲೆ ಇದೆ. ಇದರ ರೇಟ್ ನಾನು ನಿಮಗೆ ಕೊನೆಗೆ ಹೇಳಲಿಕ್ಕಿದ್ದೇನೆ. ವೆಹಿಕಲ್ ಮೊದಲು ನೀವು ನೋಡಿ. 18 ಮಾಡಲ್ ವೆಹಿಕಲ್ ನಾನು ಕೊಡೋ ರೇಟ್ ಹೇಳಿದರೆ ನೀವು ಖುಷಿ ಪಡ್ತೀರಾ. ಯಾಕಂದರೆ ಇದರ ರೇಟ್ 65,000 ರೂಪಾಯಿ ಮಾರ್ಕೆಟ್ ರೇಟ್ ಇದೆ. ಆದರೆ ಅರ್ಧ ಬೆಲೆಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದರ ರೇಟ್ ಹೇಳೋಕ್ಕಿಂತ ಮುಂಚೆ ವೆಹಿಕಲನ್ನು ನೀವು ಕಂಪ್ಲೀಟ್ ಆಗಿ ನೋಡಿ, ವೆಹಿಕಲನ್ನು ನೀವು ಕಂಪ್ಲೀಟ್ ಆಗಿ ನೋಡಿ, ಕಂಪ್ಲೀಟ್ ಆಗಿ ನೋಡಿ, ಕಂಪ್ಲೀಟ್ ಆಗಿ ನೋಡಿ. ನಿಜವಾಗ್ಲೂ ಕೂಡ ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. ಎನ್ಟಾರ್ಕ್ ಬೆಲೆ ನಿಮಗೆ ಗೊತ್ತು, 1,40,000 ರೂಪಾಯಿ ಇವಾಗ ಹೊಸ ಗಾಡಿಗೆ ಆಗ್ತಾ ಇದೆ. 1,40,000 ರೂಪಾಯಿ ಹೊಸ ಗಾಡಿಗೆ ಆಗ್ತಾ ಇದ್ರೆ ಅಂದಾಜು 18 ಮಾಡಲ್ ಗಾಡಿಗೆ 65,000 ರೂಪಾಯಿ ಮಾರ್ಕೆಟ್ ಬೆಲೆ ಇದೆ. ಆದರೆ ನಾನು ನಿಮಗೆ ಇವಾಗ ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಯೋಚನೆ ಮಾಡಲೇಬೇಕು, ಆಲೋಚನೆ ಮಾಡಲೇಬೇಕು, ಥಿಂಕ್ ಮಾಡಲೇಬೇಕು. ಯೋಚನೆ ಮಾಡುವಷ್ಟು ಕೂಡ ಸಮಯ ಇರಲ್ಲ, ಯಾಕೆಂದ್ರೆ ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. ಅದೆಷ್ಟು ಅರ್ಧ ಬೆಲೆ ಅಂದರೆ ನಿಜವಾಗ್ಲೂ ಕೂಡ 18 model vehicle, single owner vehicle, TVS Ntorq 125 cc vehicle. Engine ತುಂಬಾ ಚೆನ್ನಾಗಿದೆ, ಬಾಡ್ಲಿಂಗ್ ತುಂಬಾ ಚೆನ್ನಾಗಿದೆ, ಟೈರ್ಸ್ಗಳು ತುಂಬಾ ಚೆನ್ನಾಗಿದೆ, ಸೆಲ್ಫ್ ಕೂಡ ತುಂಬಾ ಚೆನ್ನಾಗಿದೆ. Digital meter vehicle, digital meter vehicle, digital meter vehicle, Bluetooth facility ಕೂಡ ಇದೆ, ಡಿಸ್ಕ್ ಬ್ರೇಕ್ ಇದೆ, ಮ್ಯಾಗ್ ವೀಲ್ ಇದೆ, ಟೈರ್ ತುಂಬಾ ಚೆನ್ನಾಗಿದೆ. ಇವೆಲ್ಲ ಲೆಕ್ಕ ಮಾಡಿದರೆ ಗಾಡಿ ಅಂತೂ ನಿಮಗೆ ಫ್ರೀ ಬಂದ್ಬಿಡುತ್ತೆ. ಬರೀ ಫೆಸಿಲಿಟಿ ರೇಟ್ ನಾನು ಹೇಳ್ತಾ ಇದ್ದೇನೆ. ಆದರೂ ನಾನು ನಿಮಗೆ ಬರೀ 32,000 ರೂಪಾಯಿ ಕೊಡ್ತಾ ಇದ್ದೇನೆ. ಅರ್ಧ ಬೆಲೆನಲ್ಲ, ಅದಕ್ಕಿಂತ ಕಮ್ಮಿ ಮಾಡಿ 32,000 ರೂಪಾಯಿಗೆ 18 ಮಾಡಲ್ TVS Ntorq ಕೊಡ್ತಾ ಇದ್ದಾನೆ. ಯಾವ ಮಗನು ಕೊಡಲಿಕ್ಕೆ ಸಾಧ್ಯ ಇಲ್ಲ, ನಾವು ಕೊಡ್ತಾ ಇದ್ದೇವೆ. ಸಿಕ್ಕಿದ್ರೆ ನಿಮ್ಮ ಚಾನ್ಸ್. ಆದರೆ ನಾನು ನಿಮಗೆ 32,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 19 ಮಾಡಲ್ TVS Jupiter ನೋಡ್ಬೋದು. ಕ್ಯಾಮರಾಮನ್ ಅವರು TVS Jupiter ಅಂತ ತೋರಿಸಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಚಾಕ್ಲೇಟ್ ಕಲರ್ ವೆಹಿಕಲ್. ನಿಮಗೆ ಇದನ್ನು ಹೇಳ್ಬೇಕಾದ್ರೆ, ಅರ್ಥ ಆಗಬೇಕಾದ್ರೆ ಚಾಕ್ಲೇಟ್ ಕಲರ್ ವೆಹಿಕಲ್ ಅಂತ ಹೇಳ್ತಾ ಇದ್ದಾನೆ. ನಿಮಗಿದೊಂದು ಸ್ಟ್ಯಾಂಡರ್ಡ್ ಕಲರ್ ಅಂತ ಹೇಳ್ಬೋದು. ನಿಮಗಿದು ಪರವಾಗಿಲ್ಲ. HRP number plate ಸಮೇತ ಆಗಿದೆ. ಫ್ರಂಟ್ ಟೈರ್ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಫ್ರಂಟಲ್ಲಿ ಇಲ್ಲ, ಹಿಂದ್ಗಡೆ ಇದೆ. ಮಡ್ಗಡೆ ಹತ್ರ ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿದ್ದಾರೆ, ಫ್ರಂಟಲ್ಲಿ ಇಲ್ಲ.
ನಿಜವಾಗ್ಲೂ ಕೂಡ ಇದು ಜುಪಿಟರ್ ಬಗ್ಗೆ ನಾನು ಹೇಳುವುದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗಿದು ತುಂಬ ರಫ್ ಯೂಸ್ ಏನಾಗಲಿಲ್ಲ, ಒಂದು ಸ್ವಲ್ಪ ಏನೋ ಕಿಲೋಮೀಟರ್ ಆಗಿದೆ. ರನ್ನಿಂಗ್ ಕಂಡೀಷನ್ ತುಂಬ ಚೆನ್ನಾಗಿದೆ, ಮೆಕ್ಯಾನಿಕಲ್ ತುಂಬ ಚೆನ್ನಾಗಿದೆ, ಬಾಡಿ ಲೈನ್ ತುಂಬ ಚೆನ್ನಾಗಿದೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ, XRP number plate ಸಮೇತ ಆಗಿದೆ. ನಿಮಗಿದು ಯೂಸ್ ಮಾಡುವವರಿಗೆ, ಅರ್ಥ ಆಗುವವರಿಗೆ ನಾನು ಹೇಳ್ತಾ ಇರೋದು, ಓನರ್ ಸಿಂಗಲ್ ಸೆಕೆಂಡ್ ಅದು ಪರವಾಗಿಲ್ಲ, ಸಿಂಗಲ್ ಸೆಕೆಂಡ್ ಅಷ್ಟು ಜಾಸ್ತಿ ಏನಿಲ್ಲ. ನಿಮಗಿದು ಬಾಡಿ ಲೈನ್ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಸ್ವಲ್ಪ ಲೈಟ್ ಟಚಪ್ ಮಾಡಿದ್ದಾರೆ, ಅಲ್ಲಿ ಸ್ವಲ್ಪ ಲೈಟ್ ಟಚಪ್ ಮಾಡಿದ್ದಾರೆ. ಮೋಸ್ಟ್ಲಿ ಏನೋ ಸಣ್ಣ ಪುಟ್ಟ ಸ್ಕ್ರಾಚಸ್ ಇದ್ದದಕ್ಕೆ ಟಚಪ್ ಮಾಡಿರ್ಬೋದು, ಇನ್ನು ಆಕ್ಸಿಡೆಂಟ್ ಗಾಡಿ ಅಂತ ಅಂದ್ಕೋಬೇಡಿ. ನಿಜವಾಗ್ಲೂ ಕೂಡ 19 ಮಾಡಲ್ ವೆಹಿಕಲ್. ನಿಮಗೆ ಇದನ್ನು ಪರ್ಚೇಸ್ ಮಾಡಿದ ಒಂದು 3-4 ವರ್ಷಕ್ಕೆಲ್ಲ ಆರಾಮ್ಸೆ ಯೂಸ್ ಮಾಡ್ಬೋದು. ಏನು ತಗೋಗಿ ಮೆಕ್ಯಾನಿಕ್ ವರ್ಕ್ಶಾಪಲ್ಲಿ ನಿಲ್ಲಿಸೋ ಥರ ಈ ವೆಹಿಕಲ್ ಇಲ್ಲ. ಆ ಥರ ಏನು ಅಂದ್ಕೊಳ್ಳಿಕ್ಕೆ ಹೋಗಬೇಡ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ. 19 ಮಾಡಲ್ ವೆಹಿಕಲ್, ಇಷ್ಟೊಂದು ಚೆನ್ನಾಗಿರೋ ಒಂದು ವೆಹಿಕಲನ್ನು ನಾನು ನಿಮಗೊಂದು 38,000 ರೂಪಾಯಿ ಕೊಡ್ತಾ ಇದ್ದೇನೆ. 19 ಮಾಡಲ್ ವೆಹಿಕಲನ್ನು, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲನ್ನು ನಾನು ನಿಮಗೆ ಬರೀ 38,000 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಕಾದ್ರೆ ಒಂದು 500 ರೂಪಾಯಿ ಜಾಸ್ತಿ ನೀವು ಗಾಡಿ ನೋಡಿ ನಮಗೆ ಕೊಡಿ, ಅದು ಬೇರೆ ವಿಷಯ. ಆದರೆ ನಾನು ನಿಮಗೆ 38,000 ರೂಪಾಯಿ ಕೊಡ್ತಾ ಇದ್ದೇನೆ. 37,999 ರೂಪಾಯಿಗೆ ನಾನು ನಿಮಗೆ ಇನ್ನೊಂದು ರೂಪಾಯಿ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೇನೆ. 19 ಮಾಡಲ್ ವೆಹಿಕಲ್, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಎಲ್ಲೋ ಕೂಡ ನೀವು ನೋಡ್ಕೊಂಡಿದ್ದೀರಾ. ನನಗಿಂತ ಜಾಸ್ತಿ ವಿಡಿಯೋ ನೋಡುವವರಿಗೆ ಕೆಲವರಿಗೆ ಗೊತ್ತಿರ್ಬೋದು. ತಡ ಮಾಡಬೇಡಿ, ಲೇಟ್ ಮಾಡಬೇಡಿ, ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಇದು ಲಾಸ್ಟ್ ವೀಕಲ್ಲಿ ಇದ್ದಂಥ ಒಂದು ವೆಹಿಕಲ್. ಇದೊಂದು ಪರ್ಚೇಸ್ ಮಾಡಿ ಒಂದು 37,000 ರೂಪಾಯಿ ಕೊಡಿ ತಗೋಗಿ. 21 ಮಾಡಲ್ ವೆಹಿಕಲ್, 2021 ಮಾಡಲ್ ವೆಹಿಕಲ್, ಒಂದು 37,000 ರೂಪಾಯಿ ತಗೋಗಿ. ಹಾಗೆ ಇಲ್ಲಿ ನೋಡಿ, ಇದು ನಿಮಗೆ 2016 model vehicle, single owner vehicle. ಸಣ್ಣ ಪುಟ್ಟ ಎಲ್ಲ ಕೆಲಸಗಳೆಲ್ಲ ಇದೆ, ನಿಮಗಿಲ್ಲ ಅಂತ ಹೇಳಲಿಕ್ಕಿಲ್ಲ. ಒಟ್ಟಿನಲ್ಲಿ ವೆಹಿಕಲ್ ತುಂಬ ಚೆನ್ನಾಗಿದೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. 16 ಮಾಡಲ್ ವೆಹಿಕಲ್ ನಾನು ನಿಮಗೆ ಇದೊಂದೊಂದು 28,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿರೋ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ಖುಷಿಯಾಗಿದ್ದರೆ, ನಮ್ಮ ರೇಟೇ ಖುಷಿಯಾಗಿದ್ದರೆ, ವೆಹಿಕಲ್ ರೇಟೇ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ಖುಷಿಯಾಗಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತ ಇದ್ದರೆ, ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ಹೇಗೆ ವಿಸಿಟ್ ಮಾಡೋದಂದರೆ, ನಮ್ಮ ಶೋರೂಮ್ ಇರುವುದು ಎಲ್ಲಿ ಅಂದರೆ, ಮೊದಲನೇದಾಗಿ ವಿಡಿಯೋ ನೋಡುವವರಿಗೆ ಗೊತ್ತಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ನಮ್ಮ ಶೋರೂಮ್ ಇರುವುದು ಎಲ್ಲಿ ಅಂದರೆ, karnataka ದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ತಾಲೂಕಿನಲ್ಲಿ. ನಿಮಗೆ ಇಲ್ಲಿ ಪುತ್ತೂರು ತಾಲೂಕು ಅಂದರೆ ಗೊತ್ತಾಗಿಲ್ಲ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಧರ್ಮಸ್ಥಳ ಹತ್ರ, ಸುಬ್ರಹ್ಮಣ್ಯ ಹತ್ರ, ಧರ್ಮಸ್ಥಳ ಸುಬ್ರಹ್ಮಣ್ಯ ಇಲ್ಲೇ ಒಂದು 30, 40, 50 ಕಿಲೋಮೀಟರ್ ಆಚೆ ಈಚೆ ಅಕ್ಕಪಕ್ಕ. karnataka ದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ತಾಲೂಕಿನಲ್ಲಿ ಮುರ ಎಂಬ ಪ್ರದೇಶದಲ್ಲಿ, ಪುತ್ತೂರಿನ ಹೃದಯ ಭಾಗದಲ್ಲಿ, ಪುತ್ತೂರು ಸಿಟಿ ಅಂತಲೇ ಹೇಳ್ಬೋದು. ಪುತ್ತೂರು ಸಿಟಿಯಲ್ಲೇ ನಮ್ಮ ಶೋರೂಮ್ ಇರೋದು. ಈ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂದ್ರೆ ಹೇಗೆ ವಿಸಿಟ್ ಮಾಡೋದಂದರೆ, ನೀವು ವಿಡಿಯೋ ನೋಡ್ತಿರುವ ಇದೇ ವಿಡಿಯೋ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನಮ್ಮಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ನನ್ನ ಪ್ರತಿಯೊಂದು ವೆಹಿಕಲ್ಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವೀಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡ್ರಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.